ಸೊ ಫೈನಲ್ ಏನಿದೆ ಗೈಸ್, Free Fire India ಏನಿದೆ ಲಾಂಚ್ ಆಗ್ತಿದೆ ಅಂತ ಗುರು, ತುಂಬಾ ಬೇಗ ಲಾಂಚ್ ಆಗ್ತಿದೆ. ಅದು ಯಾವಾಗಪ್ಪ ಅಂದ್ರೆ O B fifty one update ಅಲ್ಲಿ ಏನಿದೆ ಲಾಂಚ್ ಆಗ್ತಿದೆಯಂತೆ. ಹೌದು ಗೈಸ್, ಇದನ್ನ ನಾನು ಹೇಳ್ತಿರೋದಲ್ಲ, ತುಂಬಾ ಜನ ಯೂಟ್ಯೂಬರ್ಸ್ ಏನಿದ್ದಾರೆ ಈಗಿನ ಟೈಮ್ನಲ್ಲಿ ಏನಿದೆ ವಿಡಿಯೋಸ್ ಮಾಡಿ ಬಿಡ್ತಾನೆ ಅವರೇ. ಸೊ ನೆಕ್ಸ್ಟ್ ಬರ್ತಿದೆಯಲ್ಲ ಆ ಅಪ್ಡೇಟ್ ಅಲ್ಲಿ ಏನಿದೆ, ಅಪ್ಡೇಟ್ ಆದ ತಕ್ಷಣ ಏನಿದೆ ನಿಮಗೆ Free Fire India ನಲ್ಲಿ ಏನಿದೆ ಗೈಸ್, ನಿಮಗೆ ಇನ್ಸ್ಟಾಲ್ ಅನ್ನೋ ಆಪ್ಷನ್ ಬರುತ್ತಂತ ತುಂಬಾ ಜನ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಅಷ್ಟು ಕ್ರಿಯೇಟರ್ಸ್ ಏನಿದೆ ವಿಡಿಯೋಸ್ ಮಾಡ್ತಿದಾರಲ್ಲ, ಅದರಲ್ಲಿ ಎಷ್ಟು ನಿಜ ಅಥವಾ ಎಷ್ಟು ಸುಳ್ಳು ಅಡಗಿದೆ, ಹಾಗೇನಿದೆ ಗೈಸ್ Free Fire India ಬರುತ್ತಾ ಬರಲ್ವಾ, ಇದರ ಜೊತೆನೆ ಏನಿದೆ ಗೈಸ್ Free Fire India ಬಗ್ಗೆ ಏನಿದೆ ಲೇಟೆಸ್ಟ್ ಅಪ್ಡೇಟ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ Free Fire India ಏನಿದೆ ಇವಾಗ ಬರೋದಕ್ಕೆ ಚಾನ್ಸಸ್ ಇದೆಯಾ ಇಲ್ವಾ ಅಂತ ಕೂಡ ಏನಿದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ, ತುಂಬಾ important guys. Free Fire India ಬಗ್ಗೆ ಏನಿದೆ ತುಂಬಾ ಕಷ್ಟಪಟ್ಬಿಟ್ಟು ಎಲ್ಲ ಡಾಟಾ ಮೈನಿಂಗ್ ಮಾಡಿ ಏನಿದೆ ಲೀಕ್ಸ್ ಅಪ್ಡೇಟ್ಸ್ ಏನಿದೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋಕೆ ಹೊರಟಿದ್ದೀನಿ. ಆದಷ್ಟು ಏನಿದೆ ಸಪೋರ್ಟ್ ಮಾಡಿ. ಹಾಗೇನೆ ನಮ್ಮ ಚಾನಲ್ಗೆ ಏನಾದ್ರು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ನಾರ್ಮಲ್ ಫ್ರೀ ಫೈರ್ ಏನಿದೆ ಟೂ ತೌಸಂಡ್ ಟ್ವೆಂಟಿ ಟೂ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನಿದೆ ಬ್ಯಾನ್ ಆಯಿತು. ಅದಾದ್ಮೇಲೆ ಆಫ್ಟರ್ ಏನಿದೆ ಗರಂದವ್ರು ಏನಿದ್ದಾರೆ ತುಂಬಾ ಲಾಸ್ ಆದ ಕಾರಣದಿಂದ Free Fire India ಅಂತ ಏನಿದೆ ಗೈಸ್ ತಂದ್ರು, ಓಕೆನಾ. ಅದನ್ನಿಂದ ಪ್ಲೇ ಸ್ಟೋರ್ ಅಲ್ಲಿ ತಂದಿಟ್ಟವ್ರು ಅಷ್ಟೇ. ಆಗ ಒಂದು ಡೇಟ್ ಕೊಟ್ಟರು ಗುರು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಐದನೇ ತಾರೀಕು ಏನಿದೆ Free Fire India ಅವರು ಲಾಂಚ್ ಮಾಡ್ತಾ ಇದೀವಿ, ಬೇಗ ಏನಿದೆ ಫ್ರೀ ರಿಜಿಸ್ಟರ್ ಮಾಡ್ಕೊಂಡು ಇಟ್ಕೊಂಡಿರಿ ಅಂತಂದ್ರು. ಅದೇ ದಿನ ಗೈಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಐದನೇ ತಾರೀಕರಂದು ಎಲ್ಲರೂ ಹೋಗಿ ಇನ್ಸ್ಟಾಲ್ ಮಾಡಕ್ ಹೋದಾಗ ಏನಿದೆ ಅವ್ರ ಕಾರಣ ಕೊಟ್ಟಿದ್ದೇನಂತಂದ್ರೆ ತುಂಬಾ ಜನ ಏನಿದ್ದಾರೆ ಪ್ರೀ ರಿಜಿಸ್ಟರ್ ಮಾಡಿರೋದ್ರಿಂದ ಅದಕ್ಕೆ ನಮ್ಮ ಸರ್ವರ್ ಕ್ರಾಶ್ ಆಯಿತು, ಏನಿದೆ ಅಷ್ಟು ಕೆಪಾಸಿಟಿ ಇರಲಿಲ್ಲ, ತುಂಬಾ ಜನ ಪ್ರೀ ರಿಜಿಸ್ಟರ್ ಮಾಡಿದ್ದಾರೆ, ಅದಕ್ಕೆ ಏನಿದೆ ನಮ್ಮ ಸರ್ವರ್ ಹ್ಯಾಂಗ್ ಆಗಿದೆ, ಏನು ವರ್ಕ್ ಆಗ್ತಿಲ್ಲ, ಅದಕ್ಕೆ ಏನಿದೆ ನಾವು Free Fire India launch ಡೇಟ್ನ ಏನಿದೆ ಮುಂದಕ್ಕೆ ಹಾಕ್ತಿದೀವಿ ಅಂತ ಹೇಳಿದ್ರು, ಓಕೆನಾ. Free Fire Indiana launch ಮಾಡದೇ ಇರೋದಕ್ಕೆ ಇವ್ರಿಗೊಂದು ಅಡ್ವಾಂಟೇಜ್ ಇತ್ತು. ಏನಕ್ಕೆ ಅಂದ್ರೆ Free Fire normal Free Fire ಇರುವಾಗಲೇ Free Fire Max ಅಂತ ಇತ್ತು, ಓಕೆನಾ. ಬ್ಯಾಕಪ್ಗೆ ಗರೇಂದವ್ರು ಆಗ್ಲೇ ತಂದ್ಬಿಟ್ಟಿದ್ರು. ಅದಕ್ಕೆ ಏನಿದೆ ಈಗ Free Fire Max ಅಲ್ಲೇ ಏನಿದೆ ಕೊಲೆಪ್ಸ್ ಎಲ್ಲ ಬರ್ತಿದೆ, ಅದರಲ್ಲೇ ಗೇಮ್ ಮಾಡ್ಕೊಂಡು ಚೆನ್ನಾಗಿದ್ದಾರೆ. Free Fire Indian ತುಂಬ ಜನ ಏನಿದೆ ಮರ್ತಿದ್ದಾರೆ, ಓಕೆನಾ. ಇದೇ ಥರ ಏನಿದೆ ಸುಮ್ಮನೆ Free Fire Indiana ತಂದು ತರ್ತಿದೀವಿ, ಈಗ ಲಾಂಚ್ ಮಾಡ್ತೀವಿ ಆಗ ಲಾಂಚ್ ಮಾಡ್ತೀವಿ ಅಂದ್ಬಿಟ್ಟು ಈ ಥರ ಗರೇಂದವ್ರು ಏನಿದ್ದಾರೆ ಸಿಲ್ಲಿ ರೀಸನ್ಗಳೇನಿದೆ ತರ್ತಾನೆ ಹೋದ್ರು, ಡೇಟ್ನಂತೂ ಮುಂದಕ್ಕೆ ಹಾಕ್ತಾನೆ ಹೋದ್ರು. ಒಂದಿನ Free Fire India related ಏನಿದೆ ತುಂಬಾ ಜನ ಏನಿದೆ ಬಿಗ್ ಬಿಗ್ ಯೂಟ್ಯೂಬರ್ಸ್ ಎಲ್ಲ ಏನಿದೆ Free Fire India ಬೇಕು, ಜಸ್ಟಿಸ್ ಬೇಕು, ಹಾಗೇನಿದೆ Free Fire Indiana ಯಾವಾಗ ಲಾಂಚ್ ಮಾಡ್ತೀರಾ ಅಂತ ಏನಿದೆ ಅವ್ರ ವಿರುದ್ಧವಾಗಿ ಏನಿದೆ ಗರೇನ ವಿರುದ್ಧವಾಗಿ ಏನಿದೆ ವಿಡಿಯೋಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೇನೆ ವಿ ಬ್ಯಾಚ್ ಯೂಟ್ಯೂಬರ್ಸ್ ಅಂದ್ರೆ ಪಾರ್ಟ್ನರ್ ಪ್ರೋಗ್ರಾಮ್ ಅಲ್ಲಿ ಇರ್ತಾರಲ್ಲ Free Fire Garena Free ಫೈರ್ದು, ಅದರಲ್ಲಿ ಕೆಲವು ಯೂಟ್ಯೂಬರ್ಸ್ಗಳೆಲ್ಲ ಏನಿದೆ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ನ ಏನಿದೆ ರಿಲೀ ಅಂದ್ರೆ ಲೀವ್ ಮಾಡಿಬಿಟ್ಟು ಅವ್ರು ಬಂದು Free Fire India ಬೇಕು, ಜಸ್ಟಿಸ್ ಬೇಕು, ಇನ್ನು ಎಷ್ಟು ವರ್ಷ ಅಂತ ಈ ತರ Free Fire India ಬರುತ್ತೆ, ಆಗ ಬರುತ್ತೆ, ಈಗ ಬರುತ್ತೆ ಅಂತ ಏನಿದೆ ಈ ತರ ಲಾಂಚ್ ಡೇಟ್ಗಳನ್ನ ಚೇಂಜ್ ಮಾಡ್ತಾನೆ ಇರ್ತೀರಾ ಅಂತ ಏನಿದೆ ವಿಡಿಯೋಸ್ ತುಂಬಾ ಜನ ಮಾಡ್ತಾ ಹೋದ್ರು. ಆದರೆ Free Fire India ಅಂದ್ರೆ ಸಾರಿ ಗೈಸ್ ಅಂದ್ರೆ ಗರೇನಾ ಕಂಪ್ನಿದು ಯಾವುದೇ ತರದೊಂದು Free Fire India ಅನ್ನೋ ಟಾಪಿಕ್ ಮೇಲೆ ಏನಿದೆ ಗೈಸ್ ಯಾವುದೇ ತರದೊಂದು ರಿಯಾಕ್ಷನ್ ಅಥವಾ ರಿಪ್ಲೈ ಬರಲಿಲ್ಲ ಗರೇನಾ ಕಂಪ್ನಿ ಅವ್ರದ್ದು. ಹಾಗೆ ನೆಕ್ಸ್ಟ್ ಏನಿದೆ ಗೈಸ್ ಎಮ್ ಎಸ್ ಡಿ ಅವ್ರ ಜೊತೆ ಅಂದ್ರೆ ಎಂ ಎಸ್ ಧೋನಿ ಅವ್ರ ಜೊತೆ ಏನಿದೆ ಕೊಲಾಬ್ನ ಮಾಡಿದ್ರು. ಹಾಗೇನೆ ಅದರದ್ದು ಬಿಯಾ ಪ್ರೀಮಿಯರ್ ಲೀಗ್ ಏನೋ ತಂದ್ರು. ಹಾಗೇನೆ ತಾಲ ಅಂದ್ರೆ ಗೈಸ್ ಎಂ ಎಸ್ ಧೋನಿ ಅವರು ಕ್ಯಾರೆಕ್ಟರ್ ತರ್ತೀನಿ ಅಂತ ಏನಿದೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ರು. ಆದ್ರೆ ಏನಿದೆ ಗೈಸ್, ಅವ್ರದ್ದು ಕ್ಯಾರೆಕ್ಟರ್ ಏನು ತರಲಿಲ್ಲ, ಬರೇ ರಿವಾರ್ಡ್ಸ್ ಮಾತ್ರ ಏನಿದೆ ಬ್ಯಾಟ್ ಸ್ಕಿನ್ನು ಕ್ಯಾಪ್ ಅಂತ ಅದನ್ನ ಮಾತ್ರ ತಂದ್ರು. ಹಾಗೇನೆ ಗೈಸ್ ಏನಿದೆ Free Fire India ಅಂತೂ ಆಗಂತೂ ಬರಲೇ ಇಲ್ಲ, ಓಕೆನಾ. ಇಲ್ಲಿ ಒಂದು ನಾವು ಅರ್ಥ ಮಾಡ್ಕೊಬೇಕಾಗಿರೋದೇನಿದೆ, ಗರೇನದವ್ರು ಏನಿದ್ದಾರೆ Free Fire India ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ನ ತೋರಿಸ್ತಾ ಇಲ್ಲ. ಏಕೆ ತೋರಿಸ್ತಾ ಇಲ್ಲ ಅಂತಂದ್ರೆ ಇಲ್ಲಿ ನೋಡಿ guys, Free Fire India ban ಆಗಿದ್ದ ರೀಸನ್ ಇಂಡಿಯಾದಲ್ಲಿ ಮಾತ್ರ ಬ್ಯಾನ್ ಆಗಿರೋದು, ಬೇರೆ ಕಂಟ್ರೀಸಲ್ಲಿ ಕೂಡ ಬ್ಯಾನ್ ಆಗಿದೆ, ಅದು ಒಂದೆರಡು ಕಂಟ್ರೀಸಲ್ಲಿ ಅಷ್ಟೇ. ಹಾಗೆ ನಮ್ಮ ಇಂಡಿಯಾದಲ್ಲಿ ಏನಕ್ಕೆ ಬ್ಯಾನ್ ಆಯ್ತು ಅಂದ್ರೆ ನಮ್ದು ಏನಿದೆ ಗೈಸ್ ಡಾಟಾ ಇದೆಯಲ್ವಾ, ಏನಿದೆ ನಮ್ಮ ದೇಶದ ಡಾಟಾ ಏನಿದೆ ಲೀಕ್ ಆಗ್ತಿದೆ ಅನ್ನೋ ರೀಸನ್ಗೆ ಏನಿದೆ ಗೈಸ್ ಸೆಕ್ಯೂರಿಟಿ ಪರ್ಪಸ್ಗೆ ಫ್ರೀ ಫೈರ್ನ ಏನಿದೆ ಬ್ಯಾನ್ ಮಾಡೋಕ್ಕಾಗಿ ಬಂತು, ಓಕೆನಾ. ಈ ಥರ ಏನಿದೆ ರೀಸನ್ ಇತ್ತು ಫ್ರೀ ಫೈರ್ನ ಬ್ಯಾನ್ ಮಾಡೋದಕ್ಕೆ. ಸೊ ಇಲ್ಲಿವರೆಗೂ Free Fire India ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇತ್ತು, ಹಾಗೇನೆ ಆಗಿಂದ ಏನು ಏನೇನೆಲ್ಲ ನಡೆದಿತ್ತು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ Free Fire India ರಿಲೇಟೆಡ್. ಹಾಗೇನೆ ಈಗ next O B fifty one update ಅಲ್ಲಿ ಏನಾದರೂ Free Fire India ಬರುತ್ತೆ ಅಂತ ಏನಿದೆ ತುಂಬಾ ಜನ ಏನಿದೆ ಬರುತ್ತೆ ಅಂತ ತುಂಬಾ ಜನ ವೀಡಿಯೋಸ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದೆಲ್ಲ ಸುಳ್ಳು ಗೈಸ್, ಫೇಕ್ ನ್ಯೂಸ್ನ ಏನಿದೆ ತಮ್ಮ ವ್ಯೂಸ್ಗೋಸ್ಕರ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಏನಿದೆ ಈ ತರ ವಿಡಿಯೋಸ್ ಎಲ್ಲ ಮಾಡ್ತಿದ್ದಾರೆ, ಅದೆಲ್ಲ ಸುಳ್ಳು. Free Fire India ಯಾವ್ದು ಕಾರಣಕ್ಕೆ ಏನಿದೆ ಬರ್ತಾ ಇಲ್ಲ. ಒಬ್ಬ ಫಿಫ್ಟಿ ಒನ್ ಅಪ್ಡೇಟ್ ಅಲ್ಲಿ ಏನಿದೆ ಗೈಸ್ ಬರಲ್ಲ. ಫ್ರೀ ಫೈರ್ ಇಂಡಿಯಾನ ಲಾಂಚ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ಗರೇಂದವರು ಏನಿದ್ದಾರೆ ಆಗ್ಲೇ ಲಾಂಚ್ ಮಾಡ್ಬಿಡ್ತಿದ್ರು, ಓಕೆನಾ. ಸೆಪ್ಟೆಂಬರ್ ಐದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗದೆ ಹೋದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಾದರೂ ರಿಲೀಸ್ ಮಾಡ್ತಾ ಇದ್ರು, ಇಲ್ಲೇ ಹೋದ್ರೆ two thousand twenty five September ಐದನೇ ತಾರೀಕಾದ್ರೂ ರಿಲೀಸ್ ಮಾಡಬೇಕಿತ್ತು. ಇಲ್ಲಿಗೆ ಎರಡು ವರ್ಷ ಆಯ್ತು Free Fire India ಬರುತ್ತಂತ, ಅದು ಇನ್ನೂ ಬಂದಿಲ್ಲ, ಲಾಂಚ್ ಕೂಡ ಮಾಡಿಲ್ಲ ಗರೇಂದವರು. ಈಗ ಇನ್ನೊಂದು Free Fire India ಏನಿದೆ ಗೈಸ್ ಬರುತ್ತೆ ಅಂತ ಗರೇಂದವ್ರು ಏನಾದ್ರು ಅಫಿಷಿಯಲ್ ಆಗಿ ಏನಿದೆ ನ್ಯೂಸ್ ಕೊಟ್ರೆ ಅಥವಾ ಏನಿದೆ ಏನಾದ್ರು ಪೋಸ್ಟ್ ಮಾಡಿದ್ರೆ Free Fire India ರಿಲೇಟೆಡ್ ಏನಿದೆ ಆಗ ಅದನ್ನ ಯಾರು ನಂಬಕ್ ಹೋಗ್ಬೇಡಿ ಗೈಸ್, ಓಕೆನಾ. ಇದನ್ನ ಏನಿದೆ ನೀವು ಗೇಮ್ ಲೀವ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಏನಿದೆ ಗರೇಂದವ್ರು ಏನಿದ್ದಾರೆ ಈ ತರ ಏನಿದೆ ನ್ಯೂಸ್ಗಳನ್ನ ಏನಿದೆ ಬಿಡ್ತಾ ಇರ್ತಾರೆ, ಇದನ್ನೆಲ್ಲ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಪ್ಲೇ ಸ್ಟೋರ್ ಅಲ್ಲಿ ಏನಿದೆ ಫ್ರೀ ಫೈರ್ ಇಂಡಿಯಾಗೆ ಏನಿದೆ ಇನ್ಸ್ಟಾಲ್ ಬಟನ್ ಬರೋವರೆಗೂ ಅಂದ್ರೆ ಗೈಸ್ ಇನ್ಸ್ಟಾಲ್ ಮಾಡ್ಕೊಂಡು ಆಡೋವರೆಗೂ ಏನಿದೆ ನಂಬಕ್ ಹೋಗ್ಬೇಡಿ Free Fire India ಏನಿದೆ ಬರುತ್ತೆ ಅಂತ. ಈ ತರ ಫೇಕ್ ನ್ಯೂಸ್ ಇಂದ ದೂರನೇ ಇರಿ, ಓಕೆನಾ. Free Fire India ಬಂದ್ರೆ ಆಗಲೇ ಪ್ಲೇ ಸ್ಟೋರ್ ಅಲ್ಲಿ ಇನ್ಸ್ಟಾಲ್ ಆಪ್ಷನ್ ಬರುತ್ತೆ, ಹಾಗೆ ಏನಿದೆ ಗೈಸ್ ಇನ್ಸ್ಟಾಲ್ ಮಾಡ್ಕೊಂಡು ಆಡ್ಬೋದು. ಗರೇಂದವ್ರ ಮೇಲೆ ಕೂಡ ಏನಿದೆ ನಂಬಿಕೆ ಬೇಡ. ಅದಕ್ಕೆ ಗೈಸ್ ಆದಷ್ಟು ಏನಿದೆ Free Fire India ಲಾಂಚ್ ಆಗೋವರೆಗೂ ಅಫಿಷಿಯಲ್ ಆಗಿ ಏನಿದೆ ಗೈಸ್ ಲಾಂಚ್ ಆಗೋವರೆಗೂ ಆದಷ್ಟು ವೇಟ್ ಮಾಡಿ. ಯಾವುದೇ ಥರದೊಂದು ಎ ಪಿ ಕೆಗಳನ್ನ ಏನಿದೆ ಫ್ರೀ ಫೈರ್ ಇಂಡಿಯಾದ ಎ ಪಿ ಕೆಗಳನ್ನ ಡೌನ್ಲೋಡ್ ಮಾಡಿಬಿಟ್ಟು ಏನಿದೆ ನಿಮ್ಮ ಐ ಡಿಸ್ನ ಏನಿದೆ ಸಸ್ಪೆಂಡ್ ಅಥವಾ ಸ್ಕ್ಯಾಮ್ ಆಗೋ ಥರ ಏನಿದೆ ಮಾಡ್ಕೊಳಕ್ ಹೋಗ್ಬೇಡಿ, ಇಲ್ಲದೆ ಹೋದ್ರೆ ಡೈರೆಕ್ಟ್ ಬ್ಯಾನ್ ಕೂಡ ಮಾಡ್ಬೋದು. ಅದಕ್ಕೆ ಈಗಿನ ಟೈಮ್ನಲ್ಲಿ ಏನಿದೆ ತುಂಬ ಜನರದ್ದು ಏನಿದೆ ಐಡಿಸ್ ಬ್ಯಾನ್ ಆಗ್ತಿದ್ದಾವೆ. ಹಾಗೆಯೇ ಅವ್ರು ಏನಾದರೂ ಹಾಗೆ ಆ್ಯಪ್ ಎ ಪಿ ಕೆ ಫೈಲ್ಗಳನ್ನ ಯೂಸ್ ಮಾಡಿದ್ರೆ ಅಂದಾಗ ಈ ಥರ ಆಗ್ತಾ ಇರುತ್ತೆ ನಿಮ್ಮ ಐಡಿಸ್ಗೆ. ಅದಕ್ಕೆ ಫ್ರೀ ಫೈರ್ ಮ್ಯಾಕ್ಸಲ್ಲೇ ಆಡಿ ನಾರ್ಮಲಿ, ಓಕೆನಾ. Free Fire India ಬಂದ್ರೆ ಕೂಡ ಇದೇ ಥರ ಗೇಮ್ ಇರುತ್ತೆ, ಏನೋ ಚೇಂಜ್ ಆಗಲ್ಲ. ಹಾಗೇನೆ ಗೈಸ್ ಇನ್ನೊಂದು ಬಿಗ್ ರೀಸನ್ ಏನಪ್ಪಾ ಅಂದ್ರೆ ಫ್ರೀ ಫೈರ್ ಇಂಡಿಯಾನ ತರದೇ ಇರೋದಕ್ಕೆ. ಇಲ್ಲಿ ನೋಡಿ ಫ್ರೀ ಫೈರ್ ಮ್ಯಾಕ್ಸಲ್ಲಿ ಏನಿದೆ ನಾವು ಎಷ್ಟು ಬೇಕಾದ್ರೂ ಗೇಮ್ ಮಾಡ್ಬೋದು, ಎಷ್ಟು ತಾಸು ಬೇಕಾದ್ರೂ ಗೇಮ್ ಮಾಡ್ಬೋದು, ಯಾವುದೇ ಏಜ್ ಏನಿದೆ ಗೈಸ್ ಯಾರು ಬೇಕಾದ್ರೂ ಗೇಮ್ ಆಡ್ಬೋದು, ಎಷ್ಟು ಟಾಪ್ ಅಪ್ ಬೇಕಾದ್ರೂ ಏನಿದೆ ಮಾಡ್ಬೋದು, ಓಕೆನಾ. ಆದ್ರೆ ಫ್ರೀ ಫೈರ್ ಇಂಡಿಯಾದಲ್ಲಿ ಆ ಥರ ಮಾಡೋಕ್ಕಾಗಲ್ಲ. ಹಾಗೇನೆ ಗರಂದವ್ರು ತುಂಬಾ ಲಾಸ್ ಆಗ್ಬಿಡುತ್ತೆ Free Fire India ಏನಾದರೂ ತಂದ್ರೆ. ಆ ರೀಸನ್ ಅಲ್ಲಿ ಏನಿದೆ ಗೈಸ್ ಫ್ರೀ ಫೈರ್ ಇಂಡಿಯಾನ ಆಗ ಲಾಂಚ್ ಮಾಡ್ತೀವಿ ಈಗ ಲಾಂಚ್ ಮಾಡ್ತೀವಿ ಅಂತ ಏನಿದೆ ಈ ಥರ ಏನಿದೆ ರೀಸನ್ಗಳು ಕೊಡ್ತಾ ಬರ್ತಾವ್ರೆ. ಈಗ ಸರ್ಕಾರದ ಅಂದರೆ ಒಂದು ಗೌರ್ಮೆಂಟ್ ಅಂಡರ್ ಏನಿದೆ ಗೈಸ್ ಗೇಮ್ ಬರ್ತಿದೆ ಅಂದಮೇಲೆ ಅದರಲ್ಲಿ ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಇರ್ತವೆ. ಅದನ್ನೆಲ್ಲ ನೀವು ನಾವೇನಿದೆ ಗೇಮ್ ಮಾಡೋರು ಪಾಲಿಸಬೇಕಾಗುತ್ತೆ, ಹಾಗೆಯೇ ಗರೇನಾ ಕಂಪ್ನಿ ಕೂಡ ಪಾಲಿಸಬೇಕಾಗುತ್ತೆ. ಗೌರ್ಮೆಂಟ್ ಇಂದ ಇರುವಂಥ ರೂಲ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಏನಿದೆ, ಈಗ ಫ್ರೀ ಫೈರ್ ಮ್ಯಾಕ್ಸ್ ಅಲ್ಲಿ ಎಷ್ಟು ಬೇಕಾದರೂ ಡೈಮಂಡ್ಸ್ನ ಟಾಪ್ ಅಪ್ ಮಾಡ್ಬೋದು. ಆದ್ರಿಂದ ಫ್ರೀ ಫೈರ್ ಇಂಡಿಯಾದಲ್ಲಿ ಲಿಮಿಟೆಡ್ ಡೈಮಂಡ್ಸ್ನ ಏನಿದೆ ಟಾಪ್ ಅಪ್ ಮಾಡಬೇಕು ಅನ್ನೋ ರೂಲ್ಸ್ ಇರುತ್ತೆ. ಹಾಗೆಯೇ ಇಷ್ಟೇ ಏನಿದೆ ತಾಸು ಅಂದ್ರೆ ಇಷ್ಟು ಅವರ್ಸ್ ಏನಿದೆ ಗೇಮ್ ಮಾಡಬೇಕು, ಹಾಗೆಯೇ ಹದಿನೆಂಟು ವರ್ಷ ಒಳಗಡೆ ಇರೋರು ಏನಿದೆ ಇಷ್ಟು ತಾಸು ಗೇಮ್ ಮಾಡಬೇಕು, ಏಯ್ಟೀನ್ ಪ್ಲಸ್ ಏನಿದೆ ಅವರೆಲ್ಲ ಇಷ್ಟು ತಾಸು ಗೇಮ್ ಮಾಡಬೇಕು ಅನ್ನೋ ರೂಲ್ಸ್ಗಳೆಲ್ಲ ಇರುತ್ತೆ. ಹಾಗೆಯೇ ಇವೆಲ್ಲ ಏನಿದೆ ಎಫೆಕ್ಟ್ ಮಾಡಲ್ಲ ಗರೇನದವ್ರಿಗೆ. ಏನಿದೆ ಅರ್ನಿಂಗ್ ಮೇಲೆ ಎಫೆಕ್ಟ್ ಮಾಡೋದು ಯಾವ್ದಂತಂದ್ರೆ limited diamonds top up guys. ಇದೇ ಏನಿದೆ ಗೈಸ್ ಅವ್ರ ಮೇಲೆ ಏನಿದೆ ಎಫೆಕ್ಟ್ ಮಾಡೋದು. ಅದು ಹೇಗೆ ಅಂದ್ರೆ ಫ್ರೀ ಫೈರ್ ಮ್ಯಾಕ್ಸ್ ಅಲ್ಲಿ ಜಾಸ್ತಿ ಕೊಲಬ್ಗಳನ್ನ ತರ್ತಿದ್ದಾರೆ. ನಾವು ಎಷ್ಟು ಡೈಮಂಡ್ಸ್ ಬೇಕಾದ್ರೂ ಟಾಪ್ ಅಪ್ ಮಾಡ್ಬೋದು, ಎಷ್ಟು ಬರೀ ಇದಕ್ಕೆ ಬೇಕಾದ್ರೆ ಏನಿದೆ ಸ್ಪಿನ್ ಮಾಡ್ಬಿಟ್ಟು ಏನಿದೆ ಎಷ್ಟು ಬೇಕಾದ್ರೂ ದುಡ್ಡು ಹಾಕ್ಬಿಟ್ಟು ಡೈಮಂಡ್ಸ್ನ ಏನಿದೆ ಟಾಪ್ ಅಪ್ ಮಾಡ್ಬೋದು. ಆದರೆ ಫ್ರೀ ಫೈರ್ ಇಂಡಿಯಾದಲ್ಲಿ ಆಗಲ್ಲ ಗುರು. ಫ್ರೀ ಫೈರ್ ಇಂಡಿಯಾ ಏನಾದರೂ ಲಾಂಚ್ ಆದರೆ ಅದರಲ್ಲಿ ಇಷ್ಟೇ ಲಿಮಿಟೆಡ್ ಡೈಮಂಡ್ಸ್ ಟಾಪ್ ಅಪ್ ಮಾಡಬೇಕಂತ ಇರುತ್ತೆ. ಹಾಗೆ ಗರೇನದವರು ಎಷ್ಟೇ ಕೊಲಾಬ್ಗಳನ್ನ ತರಲಿ, ಎಷ್ಟೇ ಡೈ ಬಂಡಲ್ಸ್ನ ತಂದರೂ ಕೂಡ ವೇಸ್ಟ್ ಆಗುತ್ತೆ. ಏನಕ್ಕಂದ್ರೆ ನಮ್ಮ ಹತ್ರ ಲಿಮಿಟೆಡ್ ಟಾಪ್ ಅಪ್ನ ಕೊಟ್ಟಿರ್ತಾರೆ, ಅಷ್ಟೇ ಟಾಪ್ ಅಲ್ಲಿ ಏನಿದೆ ಡೈಮಂಡ್ಸ್ ಎಷ್ಟು ಇರುತ್ತೋ ಅಷ್ಟೇ ತೆಗಿಯೋಕ್ಕಾಗೋದು, ಅಷ್ಟೇ ಸ್ಪಿನ್ ಮಾಡೋಕ್ಕಾಗೋದು. ಅದಕ್ಕೆ ಏನಿದೆ ಗರೇನದವರು ಅರ್ನಿಂಗ್ ಏನಿದೆ ಡೌನ್ ಆಗುತ್ತೆ ಅನ್ನೋ ಕಾರಣದಿಂದ ಕೂಡ ಏನಿದೆ ಫ್ರೀ ಫೈರ್ ಇಂಡಿಯಾನ ತರದೇನೂ ಇರ್ಬೋದು. ಈ ಥರ ಏನಿದೆ ಗೈಸ್ ತುಂಬ ರೀಸನ್ಸ್ ಇದೆ ಫ್ರೀ ಫೈರ್ ಇಂಡಿಯಾನ ತರದೇ ಇರೋದಕ್ಕೆ ಗರೇನದವರು. ಈ ಥರ ಏನಿದೆ ಗೈಸ್ ನನಗೆ ಅಪ್ಡೇಟ್ಸ್ ಇತ್ತು ಫ್ರೀ ಫೈರ್ ಇಂಡಿಯಾ ಬಗ್ಗೆ. ನೋಡೋಣ ಗೈಸ್ ಏನಿದೆ ನೆಕ್ಸ್ಟ್ ಏನಾದರೂ ನನಗೆ ಫ್ರೀ ಫೈರ್ ಇಂಡಿಯಾ ಬಗ್ಗೆ ಅಫಿಷಿಯಲ್ ಏನಾದರೂ ನ್ಯೂಸ್ ಸಿಕ್ಕರೆ ನಾನು ಆದಷ್ಟು ವಿಡಿಯೋ ಮಾಡಿ ಏನಿದೆ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿದ್ರೆ ಗೈಸ್ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟನ್ನ ಹೇಳ್ತೀವಿ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ಬಾಯ್, ಟೇಕ್ ಕೇರ್ ಎಲ್ರಿಗೂ.